ಜಜ್ಜಿದ್ರು ಇಡೀ ಉಡಿಯಾಗಿ ಹೋಗಲ್ಲ, ಅಷ್ಟು ಗ್ಯಾರಂಟಿ ಕೊಡ್ತೇವೆ ಈ ಕಲ್ಲಿಗೆ. ಈ ಕಲ್ಲಿಗೆ ಇದು ಅಷ್ಟು ಗಟ್ಟಿ ಕಲ್ಲು. ಈಗ ಕಲ್ಲು ಜಜ್ಜಿದ್ರು ಉಡಿಯಾಗಲ್ಲ ಇದು,
ಹಾಂ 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 ಹಾಂ.
ಅಷ್ಟು ಗ್ಯಾರಂಟಿ ಕೊಡ್ತೇವೆ ಈ ಕಲ್ಲಿಗೆ. ಇಲ್ಲಿ ಒಂದು ನೂರು ಹದಿನೈದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿ ಈಗ ಹಿರಿಯರೆಲ್ಲ ವಯಸ್ಸಾಗಿ ಬಿಟ್ಟು ಮನೆಯಲ್ಲಿದ್ದಾರೆ. ಮತ್ತು ಈಗ ಕಲಿಯುವವರು ಯಾರಿಲ್ಲ ಇದನ್ನು. ನಾನೇ ಸಾಧಾರಣ ಒಂದು ಮೂವತ್ತೈದು ಮೂವತ್ತಾರು ವರ್ಷ ಆಯಿತು ಇದನ್ನು ಕಲಿತು. ಈ ಇದನ್ನು ಈಗ ಕಲಿಯಲಿಕ್ಕೆ ಬರುವವರು ಯಾರಿಲ್ಲ. ಇದು ಏನಂದರೆ ಈ ಕಲ್ಲು ಗಟ್ಟಿ ಕಲ್ಲು, ಇದು ಸೋಮನಾಥ ಕಲ್ಲು. ಇದು ಸೋಮನಾಥ ಕಲ್ಲು ಅಂದರೆ ಇದು ಸವೆದು ಹೋಗುದಿಲ್ಲ, ಎಷ್ಟು ಕಾಲಕ್ಕೂ ಸವೆದು ಹೋಗುದಿಲ್ಲ. ಮತ್ತು ಇದನ್ನು ಇನ್ನು ಮುಂದೆ ಬರುವವರು ಸಹ ಯಾರು ಇಲ್ಲ ಇದನ್ನು ಕಲೀಲಿಕ್ಕೆ. ಮತ್ತು ಇದರಲ್ಲಿ ದುಡಿಯೋದಕ್ಕೆ ದೊಡ್ಡ ಏನು ಸಂಬಳ ಅಂತ ಬೀಳುವುದಿಲ್ಲ, ಶ್ರಮ ಬೇಕು. ಕಲೀಲಿಕ್ಕೆ ಒಂದು ಮೂರು ನಾಲ್ಕು ವರ್ಷ ಕಲೀಲಿಕ್ಕೆ ಬೇಕು ಎಲ್ಲ ಇದನ್ನು ಕಲೀಲಿಕ್ಕೆ, ಕಲ್ಲಿನ ಕೆಲಸ ಮಾಡಲಿಕ್ಕೆ. ಮತ್ತು ಇದರಲ್ಲಿ ರುಬ್ಬ ಕಲ್ಲು, ಅರಿಯುವ ಕಲ್ಲು, ಮತ್ತು ಬೀಸುವ ಕಲ್ಲು, ಮತ್ತು ಸೋಕೆಸ್ ಇಡುವಂಥದ್ದು, ಜಜ್ಜುವ ಕಲ್ಲು, ಮತ್ತು ದೋಣಿ ಸೇಪುದು, ಈ ಥರದ್ದು ಎಲ್ಲ ರೆಡಿ ಮಾಡಿ ಕೊಡ್ತೇವೆ.
ಸಣ್ಣದು ದೊಡ್ಡದು ಎಲ್ಲ ಪ್ರೈಸ್ ಎಲ್ಲ ಇಲ್ಲಿ ಉಂಟು.
ಹೌದು,
ಇಲ್ಲಿರುವ ರೇಟಿಗೆ ಸ್ವಲ್ಪ ಕಡಿಮೆ ಮಾಡಿ ಕೊಡ್ತೀರಾ ಬಂದರೆ?
ಬಂದರೆ ಸ್ವಲ್ಪ ಕಡಿಮೆ ಮಾಡಿ ಕೊಡ್ತೇವೆ ಅಷ್ಟೇ, ಹ್ಞೂ, ಜಾಸ್ತಿ ಏನಿಲ್ಲ. ಹಾಂ, ಒಂದು ಇನ್ನೂರು ರೂಪಾಯಿ ಎಲ್ಲ ಹಾಂ ಮಾಡ್ತೇವೆ, ಬಂದು ಕಡಿಮೆ ಮಾಡಿ ಕೊಡ್ತೇವೆ.
ಸ್ವಲ್ಪ ಆದರೂ ಕಡಿಮೆ ಮಾಡ್ತೀರಿ. ಒಳ್ಳೆ ಗು ಕ್ವಾಲಿಟಿ ಉಂಟಲ್ವಾ ಇಲ್ಲಿ?
ಕ್ವಾಲಿಟಿಗೆ ಅದು ಗ್ಯಾರಂಟಿ ಕೊಡ್ತೇವೆ, ನೂರು ವರ್ಷ ಗ್ಯಾರಂಟಿ ಕೊಡ್ತೇವೆ.
ನೂರು ವರ್ಷ.
ಹೌದು, ಇದೇನು ನಿಮಗೆ ಸವೆದೋಗುದಿಲ್ಲ.
ಹಾಂ ಹಾಂ, ನೂರು ವರ್ಷ ಗ್ಯಾರಂಟಿ.
ನಮಗೆ ಜಜ್ಜಿ ಹಾಂ ಅದು ಜಜ್ಜಿಸೇ ನಿಮಗೆ ತೋರಿಸೋದಲ್ಲ, ಅದೇನು ಕಲ್ಲು ಉಡಿಯಾಗಿ ಹೋಗುದಿಲ್ಲ, ಇದು ಸವೆದು ಹೋಗುದಿಲ್ಲ.
ಹಾಂ ಹಾಂ
ಮದ್ದು ಎಲ್ಲ ಪೇಸ್ಟ್ ಮಾಡಲಿಕ್ಕೆ, ಇದು ಬೆಳ್ಳುಳ್ಳಿ ಶುಂಠಿ ಜಜ್ಜಲಿಕ್ಕೆ, ಹಾಂ ಆ ಥರ ಇದು ಕಲ್ಲು ಗ್ಯಾರಂಟಿ.
ಹಾಂ ಹಾಂ. ಇದು ಇಷ್ಟು ಸಣ್ಣದು ಇದು?
ಇದು ಸಣ್ಣ ಅದೇ ಒಂದು ಗ್ಲಾಸ್ ಅಷ್ಟೇ ರುಬ್ಬುದು.
ಹಾಂ ಹಾಂ ಹಾಂ.
ಇದರ ರೇಟ್, ಇದು ಪ್ರೈಸ್,
ಇದು ಇದು ಸೈಜ್ ನಿಮಗೆ ಒಂಬತ್ತು ಇಂಚಿ, ಎರಡು ಸಾವಿರದ ಆರುನೂರು ರೂಪಾಯಿ ಹಾಗೆ ಹೋಗ್ತದೆ.
ರೇಟ್ ಪ್ರೈಸ್ ಅದರದ್ದು. ಹಾಂ ಹಾಂ. ಇದೆಲ್ಲ ಇದು
ಇದೆಲ್ಲ ನಿಮಗೆ ಸಾವಿರದ ಆರುನೂರು, ಸಾವಿರದ ಎಂಟುನೂರು, ಎರಡು ಸಾವಿರ ಈ ಥರ ಹೋಗ್ತದೆ. ಮತ್ತು ಇದೆಲ್ಲ ಶೋಕೇಸ್ ಇಡುವಂಥದ್ದು.
ಹಾಂ, ಸ್ಟೈಲಿಗೆ ಇಡುವ.
ಹಾಂ, ರಾಗಿ ಇದು. ಹೌದು ಹೌದು ಹೌದು.
ಇದೆಷ್ಟು ಪ್ರೈಸ್ ಎಲ್ಲ ಇದು?
ಅದು ನಿಮಗೆ ಸಾವಿರದ ಏಳ್ನೂರು ಸ್ಟಾರ್ಟಿಂಗ್ ಸೈಜ್, ಸಾವಿರದ ಏಳ್ನೂರು ಶೋಕೇಸಲ್ಲಿ ಇಡಲಿಕ್ಕೆ.
ಸಾವಿರದ ಏಳ್ನೂರು. ಹಾಂ ಹಾಂ, ಏನು ಇದಿಲ್ಲ, ಯೂಸ್ ಆಗೋದಿಲ್ಲ.
ಹ್ಞೂ ಹೌದೌದು, ಉಪಯೋಗಕ್ಕೆಲ್ಲ, ಸ್ಕೂಲಿಗೆಲ್ಲ ಮಕ್ಕಳಿಗೆ ತೋರಿಸಲಿಕ್ಕೆ.
ಹಾಂ
ಮತ್ತು ಹರಿಯುವ ಕಲ್ಲು.
ಹಾಂ ಹಾಂ ಹಾಂ. ಇದು ಯೂಸ್ ಆಗ್ತದೆ.
ಹಾಂ, ಹರಿಯುವ ಕಲ್ಲು ಅದು ಕೊಂಡೋಗ್ತಾರೆ.
ಇದಕ್ಕೆಷ್ಟು ರೇಟ್ ಹೇಳ್ತೀರಿ?
ಅದಕ್ಕೆ ನಿಮಗೆ ಎರಡು ಸಾವಿರದ ಎಂಟುನೂರು, ಎರಡು ಸಾವಿರದ ಆರುನೂರು ಉಂಟು.
ಹಾಂ,
ಹಾಗೆ ಎರಡು ಸಾವಿರದ ಎಂಟುನೂರು ಉಂಟು.
ಎರಡು ಸಾವಿರದ ಆರುನೂರು ಅದು.
ಎರಡು ಸಾವಿರದ ಆರುನೂರು ಲಾಸ್ಟ್,
ಇದು ಎರಡು ಸಾವಿರದ ಎಂಟುನೂರು.
ಎರಡು ಸಾವಿರದ ಎಂಟುನೂರು ಸೈಜ್ ಲೆಕ್ಕದಲ್ಲಿ ಹೋಗ್ತದೆ.
ಸೈಜ್ ಉಂಟು ಇದರಲ್ಲಿ.
ಇದೇನೆಂದರೆ ಈ ಕಲ್ಲು ನಿಮಗೆ ಜಜ್ಜಿದ್ರು ಇಡೀ ಉಡಿಯಾಗಿ ಹೋಗಲ್ಲ, ಅಷ್ಟು ಗ್ಯಾರಂಟಿ ಕೊಡ್ತೇವೆ ಈ ಕಲ್ಲಿಗೆ. ಇದರಲ್ಲಿ ಇದು ಅಷ್ಟು ಗಟ್ಟಿ ಕಲ್ಲು, ಈಗ ಕಲ್ಲು ಜಜ್ಜಿದ್ರು ಉಡಿಯಾಗಲ್ಲ ಇದು,
ಹಾಂ ಹಾಂ ಹಾಂ.
ಅಷ್ಟು ಗ್ಯಾರಂಟಿ ಕೊಡ್ತೇವೆ ಈ ಕಲ್ಲಿಗೆ. ಏನು ಎಲ್ಲ ಎಲ್ಲದಕ್ಕೆ ಆಗ್ತದೆ ಇದು.
ಇದು ಯಾವುದಕ್ಕೆ ಸಾಕಲಿಕ್ಕೆ ಆಗ್ತದೆ ಸರ್?
ನಿಮಗೆ ಪೇಸ್ಟ್ ಮಾಡಲಿಕ್ಕೆ ಆಗ್ತದೆ, ಜಜ್ಜಲಿಕ್ಕೆ ಆಗ್ತದೆ, ಏನು ಉಡಿಯಾಗಿ ಹೋಗೋದಿಲ್ಲ, ಅಷ್ಟು ಗ್ಯಾರಂಟಿ ಕೊಡ್ತೇವೆ.
ಇದೆಲ್ಲ ಎಲ್ಲ ಸಹ
ಹಾಂ, ಅದು ಮಕ್ಕಳಿಗೆ ಬಜ ಚಿಹ್ನೆ ಚಿಕ್ಕದು ಸೈಜು.
ಇದು ಇದು ಯಾವ್ದು ಯೂಸ್, ಯಾವ್ದು ಇದು ಹೇಗೆ ಯೂಸ್ ಮಾಡೋದು?
ಹೌದು, ಅದು ಮಕ್ಕಳಿಗೆ ಬಜ ಚಿಹ್ನೆ ಹಚ್ಚಿ ಕೊಡಲಿಕ್ಕೆ.
ಚಿನ್ನದ ಮಾತ್ರ.
ಹೌದು ಹೌದು ಹೌದು. ಕೆಳಗಿದು ಗಂಧದು ಸೈಜ್, ಗಂಧದು ಕೆಳಗಿದು.
ಇದು ಗ್ರೈಂಡರ್ ಎಲ್ಲ.
ಗ್ರೈಂಡರ್ ನೀವು ಅದರಲ್ಲಿ ಈಗ ಒಂದೂವರೆ ಕೆ ಜಿ ರುಬ್ಬೋದು.
ಹ್ಞೂ ಹ್ಞೂ. ಇದು ನೀವೇ ಗ್ರೈಂಡರ್ ಕೊಡುದಾ?
ಹೌದು, ನಾವೇ ಸೆಟ್ಟಿಂಗ್ ಮಾಡಿ ನಾವೇ ಕೊಡ್ತೇವೆ.
ಎಲ್ಲ ಸೆಟ್ಟಿಂಗ್ ಮಾಡಿ ಹೊಸತ್ತು ಎಲ್ಲ ಕಲ್ಲೆಲ್ಲ ಹಾಕಿ ತಂದು ಕೊಡ್ತೀರಿ.
ಹೌದೌದು. ಆ ಕಲ್ಲು ಎಲ್ಲ ಸೆಟ್ಟಿಂಗ್ ಮಾಡಿ ನಾವೇ ಕೊಡ್ತೇವೆ.
ಹಾಂ ಹಾಂ ಹಾಂ. ಎಲ್ಲಿ ಬೇಕಾದರೆ ಅಲ್ಲಿ ತಂದು ಕೊಡ್ತೀರಿ.
ಹಾಂ, ಹೌದೌದು
ಈಗ ಇಂಥದ್ದು ಕಡಿಮೆ ನೋಡಲಿಕ್ಕೆ ಎಲ್ಲ.
ಹೌದು.